ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಈಗಾಗಲೇ ನಾವು ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ತಿಳ್ಕೊಂಡಿದೀವಿ. ಇಲ್ಲಿವರೆಗೂ ನೀವು ಈ ವಿಡಿಯೋನ ನೋಡಿಲ್ಲ ಅಂತ ಅಂದ್ರೆ ವಿಡಿಯೋನ ನೋಡಿ. ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಗಳನ್ನ ನಾವು ನಾನು ಈಗಾಗಲೇ ಕವರ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಅಂದ್ರೆ ಹೊಸ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂತಹ ಸ್ಟಾಕ್ ಗಳನ್ನ ಅವುಗಳ ಪರ್ಫಾರ್ಮೆನ್ಸ್ ಅನ್ನ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಕೂಡ ಸಾಕಷ್ಟು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ ಗಳು ಬಂದಿದೆ, ಆ ಅಪ್ಡೇಟ್ಸ್ ಗಳನ್ನು ಕೂಡ ತಿಳ್ಕೊಳ್ಳೋಣ. ಅದರ ನಂತರ ನೀವು ಕೂಡ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವಾರು ಸ್ಟಾಕ್ ಗಳ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದೀರಿ. ಸೊ ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಅಪೋಲೋ ಟ್ಯೂಬ್ಸ್ ಬಗ್ಗೆ ತುಂಬಾ ಪ್ರಶ್ನೆಗಳು ಬರ್ತಾ ಇದೆ. ಯಾಕಂದ್ರೆ ಆಲ್ಮೋಸ್ಟ್ ಲಾಸ್ಟ್ ಒನ್ ಮಂತ್ ಇಂದ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಫೈವ್ ಪರ್ಸೆಂಟ್ ಅಥವಾ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತ್ರೀ ಪರ್ಸೆಂಟ್ ಡೌನ್ ಕಾಣುತ್ತೆ. ಆದರೆ ಇದರ ಹೈಯಿಂದ ನಾವೇನಾದ್ರೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲಿ ನೋಡಬಹುದು ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಡೌನ್ ಆಗಿದೆ. ಸೊ ಇದರಿಂದ ಪ್ರಶ್ನೆಗಳು ಸಹಜ ಇಂಥ ಸಮಯದಲ್ಲಿ. ಸೊ ತುಂಬಾ ಜನ ಪ್ರಶ್ನೆ ಪ್ರಶ್ನೆ ಕೂಡ ಮಾಡಿದ್ದೀರಿ. ಜೊತೆಗೆ ಅರೌಂಡ್ ತರ್ಟಿ ಪರ್ಸೆಂಟ್ ಪ್ರಾಫಿಟ್ ಅಲ್ಲಿ ಇದ್ವಿ, ಈಗ ಪ್ರಾಫಿಟ್ ವೈಪ್ ಔಟ್ ಆಗಿ ನೆಗೆಟಿವ್ ಬಂದ್ಬಿಟ್ಟಿದೆ ಅಂತ. ಸೊ ಇದು ಕಾಮನ್. ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಪ್ರತಿದಿನ ಕೂಡ ಮೇಲೆ ಹೋಗ್ತಾ ಇರೋದಿಲ್ಲ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಕಂಪನಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ಲಿಕ್ಕೆ ಕಾರಣ ಏನಾಯ್ತು ಅಂತಂದ್ರೆ ಈ ಕ್ವಾರ್ಟರ್ ರಿಸಲ್ಟ್ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಇಯರ್ ಆನ್ ಇಯರ್ ಆಗಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ಕಂಪೇರ್ ಮಾಡಿದ್ರೆ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಅದು ಹೈ ಅಲ್ಲಿರುವಂತಹ ಸ್ಟಾಕ್ ಅನ್ನ ಕೆಳಗಡೆ ತರ್ಲಿಕ್ಕೆ ಈಸಿ ಆಗ್ಬಿಡುತ್ತೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಾಗ. ಸೊ ಹಾಗಂತ ನಾವು ಎಕ್ಸಿಟ್ ಆಗಿ ಈ ಸ್ಟಾಕ್ ಇಂದ ದೂರ ಇರಬೇಕು ಅಂತಲ್ಲ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಾಗ ಮಧ್ಯದಲ್ಲಿ ಕೆಲವೊಂದ್ಸಲ ಈ ರೀತಿ ಆಗ್ತಾ ಇರುತ್ತೆ. ಹಾಗಂತ ಏನು ಇದು ಮೊದಲನೇ ಸಲ ಏನಲ್ಲ. ನೀವು ಒನ್ ಇಯರ್ ಚಾರ್ಟ್ ಅನ್ನ ನೋಡಿದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಬಿದ್ದಿತ್ತು ಹದಿನಾಲ್ಕು ಹದಿನೈದು ಪರ್ಸೆಂಟ್. ಸೊ ಇಲ್ಲೂ ಕೂಡ ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿಯಲ್ಲಿ. ಸೊ ಇಲ್ಲೂ ಕೂಡ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಬಿದ್ದಿತ್ತು ಸ್ಟಾಕ್. ಸೊ ಈಗಲೂ ಕೂಡ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಬಿದ್ದಿದೆ. In case five years chart ಅನ್ನ ನೋಡಿದ್ರೆ ಸೊ ಇಲ್ಲೂ ಕೂಡ ನೋಡ್ಬೋದು ಸಾಕಷ್ಟು ಸಲ ಕರೆಕ್ಷನ್ ಆಗಿದೆ, ಆಗದೆ ಏನಿರೋದಿಲ್ಲ. ಸೊ ಆಗೋದು ನಮ್ಗೆ ಒಳ್ಳೆ ಅಪರ್ಚುನಿಟಿ. ನೋಡಿ, ಇನ್ನೂ ಸ್ವಲ್ಪ ವೆಯ್ಟ್ ಮಾಡಿ, ಇನ್ನೂ ಐದತ್ತು ಪರ್ಸೆಂಟ್ ಬಿದ್ರೆ ಅಬ್ವಿಯಸ್ಲಿ ಅದು ಒಂದು ನಮ್ಗೆ ಅವಕಾಶ ಒಳ್ಳೆ ಸ್ಟಾಕ್ ಗಳನ್ನ ಆಡ್ ಮಾಡ್ಲಿಕ್ಕೆ. ಖಂಡಿತ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಕ್ವಶನ್ ಮಾರ್ಕ್ ಇಲ್ಲ. ಈ ಕ್ವಾರ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿರ್ಬೋದು, ಮಾಡಿಲ್ಲ ಅಂತ ನಾನು ಹೇಳಲ್ಲ. ಬಟ್ ಕಮ್ ಬ್ಯಾಕ್ ಮಾಡುವಂತ ತಾಕತ್ತು ಕಂಪನಿಗಿದೆ. ಸೊ ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಹಾಗೆ ಇನ್ ಕೇಸ್ ಈ ಕರೆಕ್ಷನ್ ಫರ್ದರ್ ಇನ್ನೂ ಕೆಳಗಡೆ ಹೋದ್ರೆ ಖಂಡಿತ ಆಡ್ ಮಾಡ್ಲಿಕ್ಕೆ ಕೂಡ ಚಿಂತಿಸಬಹುದು ನೀವು. ಹಾಗೆ ನೀವು ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿ, ಸಾವಿರದ ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಫೈವ್ ಇಯರ್ಸ್ ಅಲ್ಲಿ. ಸೊ ಅದ್ರ ಮಧ್ಯೆ ಹತ್ತು ಇಪ್ಪತ್ತು ಪರ್ಸೆಂಟ್ ಡೌನ್ ಆಗಿದೆ, ಆಗಿಲ್ಲ ಅಂತ ಏನಲ್ಲ. ಆ ಎಲ್ಲ ಹರ್ಡಲ್ ಗಳನ್ನ ದಾಟದಾಗ್ಲೇ ನಮ್ಗೆ ಫಲ ಸಿಗೋದು. ಸೊ ನನ್ನ ಪ್ರಕಾರ ಇದೊಂದು ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ತೀನಿ. ಇದು ನಡೀತಾ ಇರುತ್ತೆ, ಪ್ರತಿ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ಇದ್ದೇ ಇರುತ್ತೆ ಒಂದಲ್ಲ ಒಂದು ಸಮಯದಲ್ಲಿ. ಆ ಸಮಯ A P L Apollo tubes ಈಗ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ I R F C. ಈಗಾಗಲೇ ಸಾಕಷ್ಟು ಪ್ರಶ್ನೆಗಳು I R F C ಬಗ್ಗೆ ಬರ್ತಾ ಇದೆ. ಯಾಕಂದ್ರೆ ಇವತ್ತು ಐದು ಪರ್ಸೆಂಟ್ ಸ್ಟಾಕ್ ಬಿದ್ದಿದೆ. ಹಾಗಾಗಿ ಹಾಗೆ next R V N L, R V N L ಬಗ್ಗೆ ಕೂಡ ಪ್ರಶ್ನೆಗಳು ಬರುತ್ತೆ. ಇನ್ನೇನು ರೈಲ್ವೆ ಸ್ಟಾಕ್ಗಳು ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದವೆ. ಕೆಲವು ಸ್ಟಾಕ್ಗಳನ್ನ ಹೊರತುಪಡಿಸಿ ಇನ್ನೆಲ್ಲ ಸ್ಟಾಕ್ಗಳು ಕೂಡ ಇವತ್ತು ಸ್ವಲ್ಪ ಪ್ರೆಷರ್ ಅಲ್ಲಿ ಕಂಡು ಬಂದು, ಇದು ಕಾಮನ್. ನಾನೀಗಾಗಲೇ ಲಾಸ್ಟ್ ಟೆನ್ ಫಿಫ್ಟೀನ್ ಡೇಸ್ ಇಂದ ಕೂಡ ಇದನ್ನೇ ಹೇಳ್ತಾ ಇದ್ದೀನಿ.
ಎಲ್ಲೋ ಒಂದ್ ಕಡೆ ಸ್ಟಾಕ್ಗಳು ಬೀಳ್ತವೆ, ಬೀಳದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಹೇಳಿದ್ದೀನಿ. ಆಕ್ಚುಲಿ ಬಜೆಟ್ ದಿನನೇ ಜಾಸ್ತಿ ಬೀಳ್ಬೇಕಿತ್ತು ಸ್ಟಾಕ್ಗಳು ಹಂಗ್ ನೋಡಿದ್ರೆ, ಆದ್ರೆ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಏನ್ ಬರ್ಲಿಲ್ಲ. ಸೊ ಅದ್ರ ನಂತರ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂತು. ಸೊ ಇವತ್ತು ಸ್ವಲ್ಪ ಜಾಸ್ತಿನೇ ಬಂತು ಅಂತ ಹೇಳ್ಬೋದು. ಇವತ್ತು ಆರ್ ವಿ ಎನ್ ಎಲ್ ನಾಲ್ಕು ಪರ್ಸೆಂಟ್ ಗಿಂತ ಜಾಸ್ತಿ, ಹಾಗೆ I R F C ನಲ್ಲಿ ಐದು ಪರ್ಸೆಂಟ್ ಗಿಂತ ಜಾಸ್ತಿ. ಇದು ಕಾಮನ್. ಸೊ ನಾನು ಇದರ ಬಗ್ಗೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಈ ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆದೇ ಆಗ್ತವೆ. ಸೊ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ ಅಂತಂದ್ರೆ ಅದು ರೈಟ್ ಟೈಮ್ ಈ ಸ್ಟಾಕ್ಗಳನ್ನ ಬೈ ಮಾಡ್ಲಿಕ್ಕೆ. ನಾನು ಈ ಹಿಂದೆ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದೀನಿ ಈ ಕಂಪನಿಯ ಚಾರ್ಟ್ಗಳಲ್ಲಿ. ಸೊ ನೀವು ಈಗಲೂ ಕೂಡ ನೋಡ್ಬೋದು, ಇನ್ ಕೇಸ್ ನೀವು ಆರ್ ವಿ ಎನ್ ಎಲ್ ನ one year performance, sorry I R F C ನ ಒನ್ ಇಯರ್ ಪರ್ಫಾರ್ಮೆನ್ಸ್ ಇದೆ ಇಲ್ಲಿ. ಸೊ ಇಲ್ಲಿ ಚೆಕ್ ಮಾಡಿ ನೀವು. ಸೊ ನೋಡಿ ಅರೌಂಡ್ ಏಯ್ಟೀನ್ ಪರ್ಸೆಂಟ್. ಸೊ ನಾವು ಫೈವ್ ಇಯರ್ಸ್ ಚಾರ್ಟ್ ಓಪನ್ ಮಾಡಿದ್ರೆ ಇನ್ನೂ ನೀಟಾಗಿ ಅರ್ಥ ಆಗುತ್ತೆ ಅನ್ಸುತ್ತೆ. ಸೊ ಇಲ್ಲೂ ಕೂಡ ನೋಡ್ಬೋದು. So more than twenty percent ಆರಾಮಾಗಿ ಸ್ಟಾಕ್ಗಳು ಬೀಳ್ತವೆ. ಎಸ್ಪೆಷಲಿ ಈ ರೀತಿ ಪರ್ಫಾರ್ಮ್ ಮಾಡಿದಾಗ ಬಿದ್ದೇ ಬೀಳ್ತವೆ. ಇಲ್ಲಿ ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. ಎಸ್ಪೆಷಲಿ I R F C ನಲ್ಲಿ ನಾವು ಆರ್ ವಿ ಎನ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂದ್ಕೊಳ್ತೀನಿ. ಸೊ ಒಂದ್ಸಲ ನೋಡೋಣ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದ್ಸಲ ಚೆಕ್ ಮಾಡಿದ್ರೆ twenty three twenty four percent. So ಹಾಗೆ ಇಲ್ಲಿ ನಾವು ಚೆಕ್ ಮಾಡಿದ್ರೆ ಇಲ್ಲೂ ಕೂಡ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಹತ್ತತ್ರ. ಸೊ ಇಲ್ಲೂ ಕೂಡ ನಾವು ಚೆಕ್ ಮಾಡಿದ್ರೆ ಸೊ ಇಲ್ಲೂ ಕೂಡ ನೋಡ್ಬೋದು ಹತ್ತತ್ರ ಟ್ವೆಂಟಿ ಪರ್ಸೆಂಟ್. ಸೊ ಈ ರೀತಿ ಟ್ವೆಂಟಿ ಪರ್ಸೆಂಟ್ ಕರೆಕ್ಷನ್ ನಾರ್ಮಲ್ ಆಗಿ ಬರ್ತಾ ಇರುತ್ತೆ. If it reaches above twenty percent, twenty twenty five thirty ಹೋಯ್ತು ಅಂತಂದ್ರೆ it's A good opportunity ಅಂತಾನೆ ನಾನು ಬಯಸ್ತೀನಿ ಈ ಸ್ಟಾಕ್ ಅಲ್ಲಿ. ಜೊತೆಗೆ ಈ ಸ್ಟಾಕ್ಗಳು ಲಾಸ್ಟ್ ಒನ್ ಮಂತ್ ಅಲ್ಲೇ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ನೋಡ್ಬೋದು ಆರ್ ವಿ ಎನ್ ಎಲ್ ಅಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್, ಹಾಗೆ I R F C ನಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ sixty percent sixty percent returns ಅನ್ನ ಕೊಟ್ಟಿರುವಂತಹ ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಒಂದ್ ತಿಂಗಳಿಂದ ಇನ್ವೆಸ್ಟ್ ಮಾಡಿರೋರು ಕೂಡ ಸ್ಟಿಲ್ ನಲ್ವತ್ತು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಇರ್ತಾರೆ. ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಲ್ಲ. ಇನ್ ಕೇಸ್ ಯಾರಾದ್ರೂ ನಿನ್ನೆ ಮೊನ್ನೆ ಡೌನ್ ಫಾಲ್ ಗಳಲ್ಲಿ ಬೈ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಇರ್ಬೋದು. ಬಟ್ ನೀವು ಇಷ್ಟು ಶಾರ್ಟ್ ಟರ್ಮ್ ಗೆ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಪ್ರತಿ ಸಲ ಲಾಭ ಆಗೋಕ್ ಸಾಧ್ಯ ಇರೋದಿಲ್ಲ. ನೀವು ಹೋಲ್ಡ್ ಮಾಡ್ಲೇಬೇಕು ಲಾಂಗ್ ಟರ್ಮ್ ಗೆ. ಹಾಗೆ ಇನ್ ಕೇಸ್ ಹಿಂದೆ ಇನ್ವೆಸ್ಟ್ ಮಾಡಿರೋರು ಯಾರಾದ್ರೂ ನೀವು ಭಯ ಪಡ್ತಿದ್ದೀರಿ ಅಂತಂದ್ರೆ ಖಂಡಿತ ನೀವು ತಪ್ಪು ಮಾಡ್ತಿದ್ದೀರಿ ಅಂತಾನೆ ಅರ್ಥ. ಯಾಕಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ ಸ್ಟಾಕ್ ಗಳು ಇವತ್ತೆಲ್ಲ ನಾಳೆ ಬೀಳ್ತವೆ ಅಂತ. Almost last one week before ಒಂದು ವಿಡಿಯೋ ಕೂಡ ಮಾಡಿದ್ದೆ, ನೀವು ಮೇ ಬಿ ನೋಡಿರ್ಬೋದು ಅಂದ್ಕೊಳ್ತೀನಿ, ತುಂಬಾ ಜನ ನೋಡಿದಿರಿ. ಸೊ ನೋಡ್ಬೋದು, ರೈಲ್ವೆ ಶೇರುಗಳನ್ನ ಬಿಡಿ, ಈ ಶೇರುಗಳನ್ನ ಇಡೀರಿ ಅಂತ. ಸೊ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೆ, ರೈಲ್ವೆ ಶೇರುಗಳು ಈಗಾಗಲೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಈಗ ಹೊಸದಾಗಿ ಆ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡೋದ್ರ ಬದಲಿಗೆ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಿ ಬೇರೆ ಸ್ಟಾಕ್ ಗಳು, ಎಸ್ಪೆಷಲಿ ನಾನು ಅದರಲ್ಲಿ ಸೋಲಾರ್ ಎನರ್ಜಿಗೆ ಸಂಬಂಧಪಟ್ಟಂತಹ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ಸೊ ಈ ಸ್ಟಾಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ, ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ರೈಲ್ವೆ ಶೇರುಗಳು ಚೆನ್ನಾಗಿ ಓಡಿದಾವೆ. ಸೊ ಅವನ್ನ ಬಿಟ್ಟು ಈ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ತುಂಬಾ ಜನ ನೋಡಿದಿರಿ ಕೂಡ ವಿಡಿಯೋನ. ರೈಲ್ವೆ ಶೇರುಗಳನ್ನ ಬಿಡಿ ಅಂತಂದ್ರೆ ರೈಲ್ವೆ ಶೇರುಗಳಿಂದ ಎಕ್ಸಿಟ್ ಆಗಿ ಅಂತಲ್ಲ, ನಾನು ಸದ್ಯದ ಮಟ್ಟಿಗೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಟಾಪ್ ಅಲ್ಲಿ ಇದಾವೆ. ಹಾಗಾಗಿ ಅವುಗಳನ್ನ ಪಕ್ಕಕ್ಕಿಟ್ಟು ಬೇರೆ ಸ್ಟಾಕ್ ಗಳ ಕಡೆ ಕೂಡ ಗಮನ ಕೊಡಿ, ಬರೀ ರೈಲ್ವೆ ಸ್ಟಾಕ್ ಗಳ ಹಿಂದೆ ಹೋಗ್ಬೇಡಿ ಅಂತ ಅಷ್ಟೇ. ಸೊ ಈಗಲೂ ಅಷ್ಟೇ, ಸೊ ಈಗಲೂ ಸ್ಟಾಕ್ಗಳು ಸ್ವಲ್ಪ ಪ್ರಮಾಣದಲ್ಲಿ ಬಿದ್ದು ಅಂದ ತಕ್ಷಣ ಭಯಪಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ more than twenty percent correction expect ಮಾಡಿ, ಖಂಡಿತ ಅಂತ ಸಾಧ್ಯತೆಗಳಿದ್ದೇ ಇದೆ. ಇವತ್ತು ಅಥವಾ ಈಗ ಸ್ವಲ್ಪ ದಿನದಲ್ಲಿ ಬಿದ್ದಿರೋದು ಬರೀ ಐದರಿಂದ ಹತ್ತು ಪರ್ಸೆಂಟ್ ಅಷ್ಟೇ. ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಏಳು ಎಂಟು ಪರ್ಸೆಂಟ್ ಇದೆ I R F C ನಲ್ಲಿ. ಹಾಗೆ ನಾವು R V N L calculate ಮಾಡಿದ್ರೆ ಸೊ ಇಲ್ಲೂ ಕೂಡ ಅಷ್ಟೇ ಎಂಟೂವರೆ ಪರ್ಸೆಂಟ್. ಸೊ ಜಸ್ಟ್ ಎಂಟೂವರೆ ಪರ್ಸೆಂಟ್ ಅಷ್ಟೇ, ಇನ್ನೂ ಹತ್ತು ಹದಿನೈದು ಪರ್ಸೆಂಟ್ ಡೌನ್ ಆಗುವಂತ ಸಾಧ್ಯತೆ ಇದ್ದೇ ಇದೆ, ಆಗಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತಾನೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಟ್ವೆಂಟಿ ಪರ್ಸೆಂಟ್ ನಿಯರ್ ಬೈ ಸ್ಟಾಕ್ಗಳು ಬಿದ್ದಿದ್ದಾವೆ. ಸೊ ಅದೇ ರೀತಿ ಏನಾದರೂ ಬಿದ್ದರೆ ಟ್ವೆಂಟಿ ಪರ್ಸೆಂಟ್ ಹೋಗ್ಬೋದು. ಹಾಗೆ ಈಗ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದ್ರಿಂದ ಅದು ಒಂದು ಐದು ಹತ್ತು ಪರ್ಸೆಂಟ್ ಜಾಸ್ತಿ ಕೂಡ ಆಗ್ಬೋದು. ಹಾಗಾಗಿ ನೀವು at least above twenty five target ಇಟ್ಕೊಂಡು, ಸೊ ಟ್ವೆಂಟಿ ಫೈವ್ ಗಿಂತ ಜಾಸ್ತಿ ಬಿದ್ವು ಅಂದ್ರೆ ಅದು ಒಂದು ಅಪಾರ್ಚುನಿಟಿ ಅಂತಾನೆ ನೀವು ಭಾವಿಸಬಹುದು ಈ ಸ್ಟಾಕ್ ಗಳಲ್ಲೂ ಕೂಡ. ಸೊ ಭಯ ಪಡುವಂತದ್ದೇನಿಲ್ಲ. ಇನ್ ಕೇಸ್ ಇತ್ತೀಚೆಗೆ ಯಾರಾದರೂ ಎಂಟರ್ ಆಗಿದ್ರೆ ಸ್ಟಾಕ್ ಗಳು ಡೌನ್ ಆಯ್ತು ಅಂತ ಖಂಡಿತ ಭಯ ಪಡಬೇಡಿ. ಸೊ ಭಯ ಪಡುವಂತದ್ದೇನಿಲ್ಲ. ಮಾರ್ಕೆಟ್ ಮೂವ್ ಆಗೋದೇ ಹೀಗೆ, ಪ್ರತಿದಿನ ಕೂಡ ಮೇಲೆ ಹೋಗ್ತಾ ಇರೋದಿಲ್ಲ, ಒಂದಿನ ಮೇಲೆ ಒಂದಿನ ಕೆಳಗೆ ನಡೀತಾ ಇರುತ್ತೆ. ಸೊ ನೆಕ್ಸ್ಟ್ ಟಾಟಾ ಮೋಟಾರ್ಸ್ ಬಗ್ಗೆ ಈಗಾಗಲೇ ನಾನು ಕವರ್ ಮಾಡಿದೆ, ಸೋಮವಾರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅಂತ. So around six percent positive performance Tata Motors ಅಲ್ಲಿ ಕಂಡು ಬಂತು. ಜೊತೆಗೆ J L R sales data ಕೂಡ ರಿಲೀಸ್ ಆಗಿದೆ ಜನವರಿ ಮಂತ್, ಅದು ಕೂಡ ಪಾಸಿಟಿವ್ ಇದೆ. ಸೊ ಎರಡೆರಡು ಗುಡ್ ನ್ಯೂಸ್ ಬಂತು ಟಾಟಾ ಮೋಟಾರ್ಸ್ಗೆ, ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಕೊಟ್ಟಿದೆ. ಈಗ next stock Salasar Techno Engineering, ಇದ್ರ ಬಗ್ಗೆ ಕೂಡ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಿಸ್ನೆಸ್ ವೈಸ್ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದ್ದಾಗೆ ಇವತ್ತು ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತು. ಸೊ ತುಂಬಾ ಜನ ಬೈ ಮಾಡ್ಲಿಕ್ಕೂ ಕೂಡ ಟ್ರೈ ಮಾಡಿರ್ಬೋದು, ನೀವು ಕೂಡ ಸಿಕ್ಕಿರೋದಿಲ್ಲ. ಇನ್ ಕೇಸ್ ನೀವು ಬೈ ಮಾಡ್ಲೇಬೇಕು ಅಂತ ಇದ್ರೆ ಎಂ ಆರ್ಡರ್ ಹಾಕಿ ಯಾರಾದ್ರೂ ನಾಳೆ ಮಾರ್ನಿಂಗ್ ಸೆಲ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರೆ ನಿಮ್ಗೆ ಸಿಗಬಹುದು. ಆದ್ರೆ ಅದರಲ್ಲಿರುವಂತಹ ರಿಸ್ಕ್ ಬಗ್ಗೆ ಹಿಂದೆ ಆಗ್ಲೇ ಸಪರೇಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದು ಕೂಡ ಗಮನದಲ್ಲಿರ್ಲಿ ನೋಡಿರೋರಿಗೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ I R E D ಇವತ್ತು ಐದು ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಇದು ಕೂಡ ಡೀಲ್ ಮಾಡ್ತಾ ಇದೆ. ಹಾಗೆ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಸ್ಟಾಕ್ ಗಳು ಕೆಳಗಡೆ ಬರುವಾಗ್ಲೂ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲೇ ಬರ್ತವೆ. ಸೊ ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡಿರಿ. ಸೊ ಯಾವ ಸ್ಟಾಕ್ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗುತ್ತೋ ಆ ಸ್ಟಾಕ್ ಸರ್ಕ್ಯೂಟ್ಸ್ ಅಲ್ಲೇ ಕೆಳಗಡೆ ಕೂಡ ಬರುತ್ತೆ. ಸೊ ಇದು ಕೂಡ ಫಿಕ್ಸ್ಡ್ ರೂಲ್ ಇದ್ದಂಗೆ. ತುಂಬಾ ಜನ ಮೇಲೆ ಹೋಗುವಾಗ ಖುಷಿ ಪಡ್ತಾರೆ, ಕೆಳಗಡೆ ಬರುವಾಗ ಬೇಜಾರ್ ಮಾಡ್ಕೊಳ್ತಾರೆ. ಬೇಜಾರ್ ಆಗುತ್ತೆ, ಹಾಗಂತ ಬೇಜಾರ್ ಮಾಡ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಅಂತದ್ದೇನಿಲ್ಲ. ಸೊ ಇದು ನಿಮ್ಗೆ ಗೊತ್ತಿರ್ಬೇಕು, ಯಾಕಂದ್ರೆ ಮೇಲೆ ಹೋದವನು ಕೆಳಗಡೆ ಬರ್ಲೇಬೇಕು, ಅದು ಫಿಕ್ಸ್ಡ್ ರೂಲ್. ಹಾಗಂತ ಕೆಳಗಡೆನೇ ಹೋಗ್ತಾ ಇರ್ತಾನೆ ಅಂತಲ್ಲ, ಕೆಳಗಡೆ ಹೋದನ್ ಮತ್ತೆ ಮೇಲೆ ಬರ್ಲೇಬೇಕು. ಸೊ ಬಿಸ್ನೆಸ್ ಚೆನ್ನಾಗಿದ್ರೆ ಮೇಲೆ ಬಂದೇ ಬರ್ತಾನೆ. ಸೊ ಅದನ್ನ I R E ಡಿಗೂ ನೀವು ಅಪ್ಲೈ ಮಾಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಎನ್ ಎಲ್ ಸಿ ಇಂಡಿಯಾ. ಇವತ್ತು ಈ ಸ್ಟಾಕ್ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅನ್ನುವಂತ ಎಸ್ಟಿಮೇಷನ್ಸ್ ಇತ್ತು. ಯಾಕೆಂತಂದ್ರೆ ನಿನ್ನೆ ಒಡಿಶಾದಲ್ಲಿ ನರೇಂದ್ರ ಮೋದಿ ಅವರು ಥರ್ಮಲ್ ಪವರ್ ಪ್ರಾಜೆಕ್ಟ್ ಗೆ ಅಡಿಗಲ್ಲನ್ನು ಹಾಕಿದ್ದಾರೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇತ್ತು. ನಾನು ಮಾರ್ನಿಂಗ್ ಟ್ವಿಟರ್ ಅಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಅಂದ್ರೆ ಯಾವ ಸ್ಟಾಕ್ ಗಳು ಸುದ್ದಿಯಲ್ಲಿರುತ್ತವೆ ಅನ್ನೋದ್ರ ಬಗ್ಗೆ ಕೊಟ್ಟಾಗ ಎನ್ ಎಲ್ ಸಿ ಇಂಡಿಯಾ ಕೂಡ ಇನ್ಕ್ಲೂಡ್ ಮಾಡಿ. ಸೊ ಇದೇ ಕಾರಣಕ್ಕೆ ಇವತ್ತು ಐದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಆರ್ ಪವರ್, ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ. ಜೊತೆಗೆ ನಾನು ನಿನ್ನೆ ಕಂಪನಿಯ ನಂಬರ್ಸ್ ಅನ್ನು ಕೂಡ ಕವರ್ ಮಾಡಿದ್ದೆ. ಸೊ ಇವತ್ತು ನೋಡಬಹುದು ಪೂರ್ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿತ್ತು. ಹಾಗಾಗಿ ಫೈವ್ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾನಂತೂ ಈ ಸ್ಟಾಕ್ ಅನ್ನ ಇಗ್ನೋರ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ, ದೂರ ಇರಿ, ಅದು ನನ್ನ ಅನಿಸಿಕೆ. ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ಯಾಕಂದ್ರೆ ಎಲ್ರಿಗೂ ಅಟ್ರಾಕ್ಟ್ ಆಗೋದು ಕಡಿಮೆ ಪ್ರೈಸ್ ಇದೆ, ಇಪ್ಪತ್ತೇಳು ರೂಪಾಯಿ ಇದೆ ಅಂತ. ಸೊ ಈ ಸ್ಟಾಕ್ ಪ್ರೈಸ್ ಅನ್ನ ಕಂಪೇರ್ ಮಾಡಕ್ ಹೋಗ್ಬೇಡಿ, ಕಾನ್ಸಂಟ್ರೇಟ್ ಮಾಡಕ್ ಹೋಗ್ಬೇಡಿ. ನೋಡ್ಬೋದು ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ನೋಡಿದ್ರೆ ಒಂದ್ ಕಾಲದಲ್ಲಿ ಇನ್ನೂರು ಮುನ್ನೂರು ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಇವತ್ತು ಇಪ್ಪತ್ತೇಳು ರೂಪಾಯಿಗಿದೆ ಅಂತಂದ್ರೆ ಅದಕ್ಕೆ ಸಪರೇಟ್ ರೀಸನ್ಸ್ ಇರುತ್ತೆ. ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ, ಲಾಸ್ ಮೇಕಿಂಗ್ ಕಂಪನಿ. ಇಂಥ ಕಡೆ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೂ ಕೂಡ ಲಾಸ್ ಕಟ್ಟಿಟ್ಟ ಬುತ್ತಿ. ಸೊ ಅದರಲ್ಲಿ ಡೌಟೇ ಇಲ್ಲ, ದೂರ ಇರೋದು ಬೆಟರ್ ಅನ್ಸುತ್ತೆ. ನೆಕ್ಸ್ಟ್ ಅಪೋಲೋ ಮೈಕ್ರೋ ಸಿಸ್ಟಮ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು ಬಿಸ್ನೆಸ್ ವೈಸ್. ಇದ್ರ ಬಗ್ಗೆ ಕೂಡ ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ನಂಬರ್ಸ್ ಅನ್ನ. ಇವತ್ತು ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ C D S L. C D S L ನ ನಂಬರ್ ಕೂಡ ತುಂಬಾ ಚೆನ್ನಾಗಿತ್ತು, ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿತ್ತು. But quarter on quarter slightly down ಇತ್ತು. ಸೊ ಅದನ್ನ ನಂಬರ್ ಅಲ್ಲಿ ಕವರ್ ಮಾಡಿದ್ದೇನೆ. ಸೊ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿ, ಹಾಗಂತ ಭಯ ಪಡುವಂತದ್ದೇನಿಲ್ಲ. ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ ಬಿಸ್ನೆಸ್ ವೈಸ್. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು. ನೆಕ್ಸ್ಟ್ ತಿತಾಗರ್ ರೈಲ್ ಸಿಸ್ಟಮ್ಸ್, ಇದರ ನಂಬರ್ಸ್ ಕೂಡ ರಿಲೀಸ್ ಆಗಿತ್ತು. ಇದು ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿತ್ತು. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. So because of railway stocks ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಇದು ಕೂಡ ಅದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಜೊತೆಗೆ ನಂಬರ್ಸ್ ಕೂಡ ಬಂದಿತ್ತು, ಆದ್ರೆ ಪಾಸಿಟಿವ್ ರಿಯಾಕ್ಷನ್ ಏನಿಲ್ಲ ಸ್ಟಾಕ್ ಅಲ್ಲಿ. ಸ್ಟಿಲ್ ಹೋಲ್ಡ್ ಮಾಡಬಹುದು. ಹಾಗೆ ನೆಕ್ಸ್ಟ್ ತಿರುಪತಿ ಫೋರ್ಜ್ ಕಂಪನಿಯ ರಿಸಲ್ಟ್ ಅನ್ನು ನಾನು ಕವರ್ ಮಾಡಿದ್ದೆ. ಇದರಲ್ಲಿ ಬೆಟರ್ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ ಕಂಪನಿ. ಹಾಗಾಗಿ ರಿಯಾಕ್ಷನ್ ಕೂಡ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಟ್ವೆಂಟಿ ಒನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಒನ್ ನೈಂಟಿ ಫೈವ್ ಪರ್ಸೆಂಟ್ ಇದೆ. ನೋಡಬಹುದು ಯಾವ ರೀತಿ ಪಂಪ್ ಅಂಡ್ ಡಂಪ್ ಮಾಡ್ತಾರೆ ಅಂತ. ತುಂಬಾ ಜನ ಸ್ಟಾಕ್ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡೋದು, ಇನ್ವೆಸ್ಟ್ ಮಾಡಿದಾಗ ಅದರ ನಂತರ ನೋಡಬಹುದು ಈ ರೀತಿ ಐವತ್ತು ಪರ್ಸೆಂಟ್ ಬಿತ್ತು ಅಂದ್ರೆ ಲಾಸ್ ಅಲ್ಲಿ ಎಕ್ಸಿಟ್ ಆಗೋದು. ಇಂಥ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಕ್ ಹೋಗ್ಬೇಡಿ ನೀವು. ಇಲ್ಲೂ ಕೂಡ ನೋಡ್ಬೋದು, ಕೆಲವೇ ದಿನದಲ್ಲಿ ನೂರ ನಲವತ್ತೆರಡು ಪರ್ಸೆಂಟ್ ರ್ಯಾಲಿ, ಅದರ ನಂತರ ಹೈಯಿಂದ ಎಪ್ಪತ್ತು ಪರ್ಸೆಂಟ್ ಡಂಪ್. ಸೊ ಅದ್ರ ನಂತರ ಈಗ ಒಳ್ಳೆ ರಿಕವರಿ. ಈ ರೀತಿ ಮೂವ್ ಆಗುವಂತ ಸ್ಟಾಕ್ಗಳು ಇವುಗಳನ್ನ ನೀವು ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ದೂರ ಇರೋದು ಒಳ್ಳೇದು ನನ್ನ ಪ್ರಕಾರ. ಸೊ ತುಂಬಾ ಜನ ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತಾರೆ, ಬಟ್ ನಾನಂತೂ ಪ್ರಿಫರ್ ಮಾಡೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, but highly volatile performance, pump and dump stock ಅಂತ ಹೇಳ್ಬೋದು. ಸೊ ರಿಸ್ಕಿ, ಅದಕ್ಕೆ ತಕ್ಕಂತೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. Next K P I green energy ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಇವತ್ತು ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹದಿನೈದು megawatt solar power project K P I green ಗೆ ಸಿಕ್ಕಿದೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ವಾಟೆಕ್ ವಾಬಾಗ್, ಸೊ ಇದು ಕೂಡ ನೋಡಬಹುದು ಐದೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದನ್ನ ನಾನು ತುಂಬಾ ದಿನದಿಂದ ಕವರ್ ಮಾಡಿದ್ದೆ, ಏನು ಹೊಸ ಸ್ಟಾಕ್ ಅಲ್ಲ ನಮಗೆ. ಇದಕ್ಕೂ ಕೂಡ ಸೌದಿ ಅರೇಬಿಯಾದಲ್ಲಿ ಒಂದು ಪ್ರಾಜೆಕ್ಟ್ ಸಿಕ್ಕಿದೆ, ಮೂವತ್ಮೂರು ಮಿಲಿಯನ್ ಮೌಲ್ಯದ ಪ್ರಾಜೆಕ್ಟ್ ಸಿಕ್ಕಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇತ್ತೀಚೆಗೆ. ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಸೊ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎರಡ್ ಸಾವಿರದ ಹದಿನೈದರಿಂದ ಡೌನ್ ಇತ್ತು, ಬಟ್ ಟ್ವೆಂಟಿ ಟ್ವೆಂಟಿ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಹಾಗೆ ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ರೈಲ್ಟೆಲ್ ಕಾರ್ಪೊರೇಷನ್ ಕಂಪನಿಗೆ ನೂರ ಇಪ್ಪತ್ತೈದು ಕೋಟಿ ಆರ್ಡರ್ ಸಿಕ್ಕಿದೆ ಇವತ್ತು. ನ್ಯೂಸ್ ಬಂದಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿಲ್ಲ, ಟೂ ಪರ್ಸೆಂಟ್ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ವಾರಿ ರಿನ್ಯೂವಬಲ್ಸ್ ನೋಡಬಹುದು, ಇವತ್ತು ಇಲ್ಲೂ ಕೂಡ ಐದು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಕಂಪನಿಗೆ ಐನೂರ ನಲವತ್ತೇಳು ಕೋಟಿ ಆರ್ಡರ್ ಸಿಕ್ಕಿದೆ. ತುಂಬಾ ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ಬಿಗ್ ಆರ್ಡರ್, ಐನೂರ ನಲವತ್ತೇಳು ಕೋಟಿ ಅಂತಂದ್ರೆ ಸಣ್ಣದೇನಲ್ಲ. ಸೊ ಕಂಪನಿಗೆ ಆರ್ಡರ್ ಸಿಕ್ಕಿರೋದ್ರಿಂದ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. Next stock Ramakrishna Forgings around two percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ, more than hundred crores order ಇದು. ಆದ್ರೆ ಸ್ಟಾಕ್ ಅಲ್ಲೇನಂತ ರಿಯಾಕ್ಷನ್ ಕಂಡು ಬಂದಿಲ್ಲ. ಮಧ್ಯದಲ್ಲಿ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿತ್ತು, ಅಂದ್ರೆ ಒಳ್ಳೆ ಸ್ಪೈಕ್ ಕೂಡ ಕಂಡು ಬಂತು, ಆದ್ರೆ ಅದು ಸಸ್ಟೈನ್ ಆಗ್ಲಿಲ್ಲ, ಡೌನ್ ಆಯ್ತು. ಓವರ್ ಆಲ್ ಹಂಡ್ರೆಡ್ ಕ್ರೋರ್ಸ್ ಆರ್ಡರ್, ಅದು ಕೂಡ not A small order. ಇದು ಕೂಡ ರೈಲ್ವೆ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು.
ನೆಕ್ಸ್ಟ್ ಮಾನ್ ಇನ್ಫ್ರಾ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ ಇವತ್ತು. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಬಿಸ್ನೆಸ್ ವೈಸ್. ಇವತ್ತು ನೋಡಬಹುದು, ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದಕ್ಕೆ ಕಾರಣ ಕಂಪನಿಯ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಡೌನ್ ಫಾಲ್ ಇದೆ ಕಂಪನಿಯ ನಂಬರ್ಸ್ ಅಲ್ಲಿ. ಎಸ್ಪೆಷಲಿ ಇಯರ್ ಆನ್ ಇಯರ್ ಕಂಪನಿಯ ರೆವೆನ್ಯೂ ಅದರ ಫಿಫ್ಟಿ ಪರ್ಸೆಂಟ್ ಡೌನ್ ಆಗಿ, ಸೊ ಅದು ತುಂಬಾನೇ ಬಿಗ್ ರೋಲ್ ಅನ್ನು ಪ್ಲೇ ಮಾಡಿದೆ ಇವತ್ತಿನ ಅಂಡರ್ ಪರ್ಫಾರ್ಮೆನ್ಸ್ಗೆ ಅಂತ ಹೇಳ್ಬೋದು. ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಇವತ್ತು ನೋಡಬಹುದು, ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಲೆಕ್ಟ್ರಾ ಗ್ರೀನ್ ಟೆಕ್ ಗೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅದು ನಮ್ಮ ಕರ್ನಾಟಕ ಸಿಎಂ ಇಂದ. ಸಿಎಂ ಸಿದ್ದರಾಮಯ್ಯ ಅವರು ಮುನ್ನೂರು ಇವಿ ಬಸ್ಸಸ್ ಅನ್ನ ಬಿಎಂಟಿಸಿಗೆ ಆಡ್ ಮಾಡ್ತಿದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಮುನ್ನೂರು ಇವಿ ಬಸ್ ಆರ್ಡರ್ ಕಂಪನಿಗೆ ಸಿಕ್ಕಿದ್ರೆ ಇನ್ನು ಒಳ್ಳೆ ಬಿಸ್ನೆಸ್ ಕಂಪನಿಗೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ L I C. L I C for the first time thousand rupees ಅನ್ನ ಕ್ರಾಸ್ ಮಾಡಿದೆ. ಫಿಫ್ಟಿ ಟೂ ವೀಕ್ ಹೈ ನೋಡಬಹುದು thousand twenty eight, two days high ನೋಡಬಹುದು thousand twenty eight. I P O ಪ್ರೈಸ್ಗಿಂತ ಜಾಸ್ತಿಗೆ closing ಅನ್ನು ಕೊಟ್ಟಿದೆ ಫಾರ್ the first time ಅಂತ ಹೇಳ್ಬೋದು ಆಲ್ಮೋಸ್ಟ್. ಇದಕ್ಕೆ ಕಾರಣ L I C index plus ಅನ್ನುವಂತ ಒಂದು ಪ್ರಾಡಕ್ಟ್ ಅನ್ನ ಫೆಬ್ರವರಿ ಆರನೇ ತಾರೀಕಿಂದ, ಅಂದ್ರೆ ನಾಳೆಯಿಂದ ಲಾಂಚ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ ಎಲ್ ಐ ಸಿ ನಲ್ಲಿ. ಈ L I C Index Plus unit linked non participating and individual life insurance plan. ಇದ್ರ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ನೀವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು, ಏನಿದೆ ಎಕ್ಸಾಕ್ಟ್ಲಿ ಅಂತ. ಸೊ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡೋಣ ನಾಳೆ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. Next we are L logistics. We are L logistics ಅಲ್ಲಿ ಇವತ್ತು ನಾಲ್ಕು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ, ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ. ಕಾರಣ ಕಂಪನಿಯ ನಂಬರ್ಸ್ ಅಂತ ಹೇಳ್ಬೋದು. ಕಂಪನಿಯ ರೆವಿನ್ಯೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆದ್ರೆ ಪ್ಯಾಟ್ ಅಲ್ಲಿ ಡೌನ್ ಫಾಲ್ ಇದೆ. Around sixty percent down fall ಇದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಈ ರೀತಿ ರಿಯಾಕ್ಷನ್ ಕಂಡು ಬಂದಿದೆ we are L ಅಲ್ಲಿ ಇವತ್ತು. ನೆಕ್ಸ್ಟ್ ಭಾರತಿ ಏರ್ಟೆಲ್. ಭಾರತಿ ಏರ್ಟೆಲ್ ಬಗ್ಗೆ ಕೆಲವರು ಪ್ರಶ್ನೆ ಮಾಡ್ತಾ ಇದ್ರೆ. ಇವತ್ತು ನಂಬರ್ಸ್ ನಂಬರ್ಸ್ ಬಂದ ಮೇಲೆ ನೋಡಬಹುದು, during the market numbers release ಆಗಿದೆ. ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದಕ್ಕೆ ಹೆದರಿಕೊಳ್ಳುವಂತದ್ದೇನಿಲ್ಲ. ಆಕ್ಚುಲಿ ಹಂಗ್ ನೋಡಿದ್ರೆ ನಾವು ನಂಬರ್ಸ್ ಅನ್ನ ಎಸ್ಪೆಷಲಿ ಇಂಡಿಯಾ ಬೇಸ್ಡ್ ಬಿಸ್ನೆಸ್ ಅಲ್ಲಿ ರೆವಿನ್ಯೂ ಅಲ್ಲಿ ಆಗ್ಬೋದು, ಪ್ಯಾಟ್ ಅಲ್ಲಿ ಆಗ್ಬೋದು, ಸಬ್ಸ್ಕ್ರೈಬರ್ಸ್ ಬೇಸ್ ಅಲ್ಲಿ ಆಗ್ಬೋದು, ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಏನಂತ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿಲ್ಲ. ಸೊ ಡೀಟೇಲ್ ನಂಬರ್ ಅನ್ನ ಇಂಟ್ರೆಸ್ಟ್ ಇರೋರು ಹಾಗೆ ಇನ್ವೆಸ್ಟ್ ಮಾಡಿರೋರು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ತ್ರಿವೇಣಿ ಟರ್ಬೈನ್ ಇವತ್ತು ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕೊನೆಯ ಮೂಮೆಂಟ್ ಅಲ್ಲಿ ಕಂಡು ಬಂದಿದೆ. ಸೊ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಏನಕ್ಕೆ ನೆಗೆಟಿವ್ ಬಂತು ಅಂತ ಗೊತ್ತಿಲ್ಲ, ಯಾಕಂದ್ರೆ ಕಂಪನಿ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. May be quarter on quarter ಏನಾದ್ರು ಅಂಡರ್ ಪರ್ಫಾರ್ಮ್ ಮಾಡಿದೇನೋ, ಬಟ್ ನಾನು year on year number check ಮಾಡಿದೆ, ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಹಾಗೆ ಮಾರ್ಜಿನ್ಸ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ, ಸೇಮ್ ಪರ್ಫಾರ್ಮೆನ್ಸ್ ಇದೆ, ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ. May be quarter on quarter difference ಇರಬಹುದು. ನಾನು ಜಸ್ಟ್ ಹೈಲೈಟ್ಸ್ ಅನ್ನ ನೋಡಿದೆ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ. ಇನ್ವೆಸ್ಟ್ ಮಾಡಿರೋರು, ಇಂಟ್ರೆಸ್ಟ್ ಇರೋರು ಕಂಪನಿ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. But year on year compare ಮಾಡಿದ್ರೆ ಖಂಡಿತ ತುಂಬಾ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ನೀವಿಲ್ಲೇ ನೋಡಬಹುದು, Triveni Turbine consolidated net profit rises twenty nine point seven one percent in the December quarter. So overall ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಈ ತರ ಆಗ್ತಾ ಇರುತ್ತೆ, ಸಾಕಷ್ಟು ಸಲ ಹಲವಾರು ಸ್ಟಾಕ್ ಗಳಲ್ಲಿ ಆಗಿದೆ, ಅದನ್ನು ನಾವು ಕೂಡ ನೋಡಿದ್ವಿ. ಇದರಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಸರಿ ಗೆಳೆಯರೇ, ಸಾಕಷ್ಟು ಅಪ್ಡೇಟ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಹಾಗಾಗಿ ವಿಡಿಯೋದಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ನೀವೆಲ್ಲರೂ ಕೊನೆವರೆಗೂ ನೋಡಿದ್ದೀರಿ ಅಂದ್ಕೊಳ್ತೀನಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.